ಹಲೋ ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ topic in Kannada YouTube channel. ನಾವಿತ್ತು ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಪ್ಪ ಅಂತಂದರೆ, ನಿಮ್ಮ ಮನೆಯಲ್ಲೂ ಮಹಿಳೆಯರಿದ್ದರೆ ಅವ್ರಿಗೆ ಸಿಗುತ್ತೆ ಪ್ರತಿ ತಿಂಗಳು 500 ರೂಪಾಯಿ. ಹಾಗಾದರೆ ಆ ಯೋಜನೆ ಯಾವುದಪ್ಪ ಅಂತಂದ್ರೆ ಮನಸ್ವಿನಿ ಯೋಜನೆ. ಆ ಮನಸ್ವಿನಿ ಯೋಜನೆ ಎಂದರೇನು, ಮತ್ತು ಮನಸ್ವಿನಿ ಯೋಜನೆ ಅರ್ಜಿ ಸಲ್ಲಿಸಲು ಇರಬೇಕಾದ ಅರ್ಹತೆಗಳೇನು ಇರಬೇಕಾಗತ್ತಾ, ಮತ್ತು ಅರ್ಜಿ ಸಲ್ಲಿಸಲು ದಾಖಲಾತಿಗಳೇನು ಬೇಕಾಗುತ್ತಾ, ಮತ್ತು ಪ್ರತಿ ತಿಂಗಳು ಅವ್ರಿಗೆ ಎಷ್ಟೆಷ್ಟು ಅಮೌಂಟ್ ಬರುತ್ತಾ, ಮತ್ತು ಯಾವಾಗ ಅವ್ರದ್ದು ಪಿಂಚಣಿ ಮೊತ್ತ ಮುಗಿಯುತ್ತೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ topic in Kannada YouTube channel ಇನ್ನೂವರೆಗೆ ಅದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಹೋಗಿ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಬನ್ನಿ ಶುರು ಮಾಡೋಣ. ಫ್ರೆಂಡ್ಸ್, ಮೊದಲನೇದಾಗಿ ನಾವು ಮನಸ್ವಿನಿ ಯೋಜನೆ ಎಂದರೇನಪ್ಪ ಅಂತಂದ್ರೆ, ಕರ್ನಾಟಕ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಯಲ್ಲಿ ಭಾಗವಹಿಸಲು ಯಾವುದೇ ಸ್ವಾತಂತ್ರ್ಯವಿಲ್ಲದೆ ಸಾಮಾಜಿಕ ನಿಷೇಧದಿಂದ ಬಳಲುತ್ತಿರುವ ಗ್ರಾಮೀಣ ಪ್ರದೇಶದ ಬಡ, ಅವಿವಾಹಿತ, ಬೇರ್ಪಟ್ಟ ಮತ್ತು ವಿಚ್ಛೇದಿತ ಮಹಿಳೆಯರನ್ನು ರಕ್ಷಿಸುವುದು ಮನಸ್ವಿನಿ ಯೋಜನೆಯ ಉದ್ದೇಶವಾಗಿರುತ್ತೆ. ಮತ್ತು ಮನಸ್ವಿನಿ ಯೋಜನೆಯ ಅರ್ಜಿ ಸಲ್ಲಿಸಲು ಇರಬೇಕಾದ ಅರ್ಹತೆಗಳು ಏನೇನು ಇರಬೇಕಾಗತ್ತಪ್ಪ ಅಂತಂದ್ರೆ, ಮಹಿಳೆಯರು ಕರ್ನಾಟಕದ ನಿವಾಸಿಗಳಾಗಿರ್ಬೇಕಾಗತ್ತ, ಮತ್ತು ಅವರು ಬಡತನ ರೇಖೆಗಿಂತ ಕೆಳಗಿರ್ಬೇಕಾಗತ್ತ, ಮತ್ತು ಅವರು ಅವಿವಾಹಿತ ವಿಚ್ಛೇದಿತ ಮಹಿಳೆಯರು ಮಾತ್ರ ಅರ್ಜಿ ಸಲ್ಲಿಸಲು ಅರ್ಹರಾಗಿರ್ತಾರೆ. ಮತ್ತು ಈ ಯೋಜನೆ ಅರ್ಜಿ ಸಲ್ಲಿಸಲು ವಯಸ್ಸು ಬಂದುಬಿಟ್ಟು 40ರಿಂದ 64 ವರ್ಷದ ನಡುವೆ ಇರಬೇಕಾಗತ್ತೆ. ಇಷ್ಟೆಲ್ಲ ಅರ್ಹತೆಗಳು ಇರಬೇಕಾಗತ್ತೆ ಅವ್ರಿಗೆ ಮನಸ್ವಿನಿ ಯೋಜನೆಯಲ್ಲಿ ಅರ್ಜಿ ಸಲ್ಲಿಸಲು. ಮತ್ತು ಮನಸ್ವಿನಿ ಯೋಜನೆ ಅಗತ್ಯ ಇರುವ ದಾಖಲಾತಿಗಳು ಏನೇನು ಬೇಕಪ್ಪ ಅಂತಂತಂದ್ರೆ, ಫಸ್ಟ್ನೇದಾಗಿ ನೀವು ಆಧಾರ್ ಕಾರ್ಡ್ ಬೇಕಾಗುತ್ತಾ, ಮತ್ತು ರೇಷನ್ ಕಾರ್ಡ್ ಬೇಕಾಗುತ್ತಾ, ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತಾ, ಮತ್ತು ಒಂದು ಅರ್ಜಿ ಫಾರ್ಮ್ ಸಿಗುತ್ತಾ ಅದು ಬೇಕಾಗುತ್ತಾ, ಮತ್ತು ಆದಾಯ ಪ್ರಮಾಣಪತ್ರ, ಅವರ ವೈವಾಹಿಕ ಸ್ಥಿತಿಯನ್ನು ತಿಳಿಸುವ ಸ್ವಯಂ ಘೋಷಣೆ ಅಫಿಡವಿಟ್ ಪ್ರಮಾಣಪತ್ರ ಬೇಕಾಗುತ್ತೆ. ಇಷ್ಟೆಲ್ಲ ದಾಖಲಾತಿಗಳಿದ್ರ ಇದ್ರಪ್ಪ ಅಂತಂದ್ರೆ ಮನಸ್ವಿನಿ ಯೋಜನೆಗೆ ನೀವು ಆರಾಮಾಗಿ ನೀವು ಅರ್ಜಿ ಸಲ್ಲಿಸ್ಬೋದಾಗತ್ತೆ. ಮತ್ತು ಮನಸ್ವಿನಿ ಯೋಜನೆಯಲ್ಲಿ ತಿಂಗಳ ತಿಂಗಳು ಪಿಂಚಣಿ ಮೊತ್ತ ಎಷ್ಟೆಷ್ಟು ಬರುತ್ತಪ್ಪ ಅಂತಂತಂದ್ರೆ, ಎಲ್ಲ ಅರ್ಹ ಪಿಂಚಣಿದಾರರು ಮಾಸಿಕ ಪಿಂಚಣಿ ಮೊತ್ತ ಬಂದುಬಿಟ್ಟು 500 ರೂಪಾಯಿಗಳನ್ನು ನೇರವಾಗಿ ಅವರ ಖಾತೆಗೆ ಕ್ರೆಡಿಟ್ ಮಾಡ್ತಾರೆ. ಮತ್ತು ಮನಸ್ವಿನಿ ಯೋಜನೆ ಪಿಂಚಣಿ ಯಾವಾಗ ಮುಗಿತೈತಪ್ಪ ಅಂತಂತಂದ್ರೆ, ಅರ್ಹ ಪಿಂಚಣಿದಾರರು 64 ವರ್ಷಗಳ ಮುಗಿದ ನಂತರ ಅವರ ಸ್ವಯಂಚಾಲಿತವಾಗಿ ವೃದ್ಧಾಪ್ಯ ವೇತನ ಯೋಜನೆ ಅರ್ಹರಾಗುತ್ತಾರೆ. ಅರ್ಹ ಪಿಂಚಣಿದಾರರು ಮದುವೆ ಆದರೆ ಅಥವಾ ಉದ್ಯೋಗ ಪಡೆದರೆ ಅವರು ಫಲಾನುಭವಿಗಳಿಗೆ ಆಗೋದನ್ನು ನಿಲ್ಲಿಸುತ್ತಾರೆ. ಇಷ್ಟೆಲ್ಲ ನೀವು ಅರ್ಹತೆಗಳು ಮತ್ತು ದಾಖಲಾತಿಗಳನ್ನು ಹೊಂದಿದ್ರಪ್ಪ ಅಂತಂತಂದ್ರೆ ನಿಮ್ಮ ಮನೆಯ ಮಹಿಳೆಯರಿಗೂ ಸಿಗುತ್ತಾ, ತಿಂಗಳ ತಿಂಗಳ 500 ರೂಪಾಯಿ ಪಡಿಬೋದಾಗತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Bye friends, take care.